ಇಲ್ಲ ಮೀನಾ, ದೀಪ ಲೈಟ್ ಆಯ್ತು, ಈಗಾದ್ರೂ ಕೂಡ.
ಹ್ಮ್ ಮನೇಲಿ ಎಲ್ರೂ ಇದಾರೆ.
ಒಂದ್ ಕೆಲಸ ಮಾಡು, ಕಣ್ ಮುಚ್ಕೊಂಡ್ ಕೊಟ್ಬಿಡು, ಯಾರು ಕಾಣೋದಿಲ್ಲ.
ಅಯ್ಯೋ
ನೋಡಮ್ಮ ಮೀನಾ, ಹೇಳ್ತಾ ಇದೀನಿ, ನೀನಾ ನೀನೇ ಕೊಟ್ಬಿಟ್ರೆ ಒಂದಕ್ಕೆ ನಿಂತ್ಕೊಳ್ತದೆ. ನಾನೇನಾದ್ರೂ ಕೊಡಕ್ ಶುರು ಹಚ್ಕೊಂಡ್ರೆ ನೂರೊಂದು ತೀರ್ಮಾನ ಆಗೋಗ.
ಆ, ಇಲ್ಲ ಇಲ್ಲ ಇಲ್ಲ, ಹ್ಮ್, ನಾನೇ ಒಂದೇ ಒಂದ್ ಕೊಡ್ತೀನಿ.
ಕೊಡೋತ್ಲಾಗೆ ಥೂ ನಿಮ್ ಬಾಯಿಗೆ. ನೋಡಿದ್ರಿ ತಾನೆ, ಹಾ ಸೈಲೆಂಟ್ ಹೋಗ್ಬೇಕಲ್ವಾ? ಅದೇನೆ ಅಯ್ಯ ಸರಿ ಸರಿ ಅನ್ಕೊಂಡ.
ಆ, ಇಲ್ಲ ಇಲ್ಲ, ಸಾರಿ ಕಣೋ, ಇವಳ ಪರವಾಗಿ ನಾನ್ ಸಾರಿ ಕೇಳ್ತೀನಿ. ನಾನು ಶ್ರುತಿ ಎಕ್ಸಿಟ್ ಆಗ್ತೀವಿ, ಆ, ನೀವೇನ್ ಮಾಡ್ಬೇಕು ಮಾಡ್ಕೋಬಹುದು.
ಒಂದೇ ಒಂದ್ ಸೆಂಟಿಮೀಟರ್ ದೂರದಲ್ಲಿ ಇತ್ತು ಕಣೋ. ಇಟ್ಟೇಟ್ ಇಟ್ಟೇಟ್ ಗ್ಯಾಪ್ ಅಲ್ಲಿ ಇತ್ತು, ಎಲ್ಲ ಕರ್ಡಿಂಗ್ ಬಂದಾಗ ಬಂದ್ಬಿಟ್ರಿ. ಆಯ್ತು ಹೋಗ್ರ ಹೋಗ್ರಿ.
ಬಾ ಶ್ರುತಿ.
ಹ್ಮ್
ಹೋದ್ರಿಬ್ರು. ಹ್ಮ್ ಇವಾಗ ಕೊಡು.
ಹೋದ್ರೆ ಏ ಹೋಗಯ್ಯೋ,
ಕೊಡ. ನೀನ್ ಆಗಲ್ಲ ಅಂದ್ರೆ ನಾನ್ ಬಿಡಲ್ಲ.
ನೀವೇನ್ ಮಾಡಿದ್ರು ನಾನ್ ಕೊಡಲ್ಲ.
ಹೌದಾ? ಆ? ಅಯ್ಯ ನೀವು
ಮರ, ಅವತ್ ನೀವು ನನ್ನ ಊರ್ಮಿಳಾ ದಿವಾನವ್ರ ಮನೆಯಿಂದ ಕಳಿಸ್ದ ಹಾಗೆ ಇವತ್ತು ಏನೋ ಒಂದ್ ಹೇಳಿ ನನ್ನ ಪೂಜಾ ಮನೆಗ್ ಕಳಿಸ್ಬಿಡಿ ಮಾವ.
ಯಾಕ್ ತಾಯಿ ಹಾಗಂತೀಯ? ಇದು ನಿನ್ನ ಮನೆ, ನೀನು ಬದುಕಿ ಬಾಳ್ತಾ ಇರುವಂತ ಮನೆ, ನಿನ್ನೂರಿರೋ ಮನೆ ತಾಯಿ ಇದು.
ಯಾವ್ದು ಮಾವ ನನ್ ಮನೆ? ಯಾರ್ ನನ್ನೋರು ಮಾವ? ಈ ಮನೇಲಿ ಸೊಸೆ ತಂದಿರೋ ಸೌಭಾಗ್ಯ ಬೇಕೇ ಹೊರತು ಸೊಸೆನೇ ಸೌಭಾಗ್ಯ ಅನ್ನೋ ಪದ್ಧತಿನೇ ಇಲ್ಲ. ನನ್ನನ್ನ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೋತಿದ್ರು. ನನ್ ಮೈ ಮೇಲೆ ಒಂದು ಸಣ್ಣ ಕಸ ಬಿದ್ರು ಸಾಕು, ಅವ್ರು ಅದನ್ನ ತಡ್ಕೋತಿರ್ಲಿಲ್ಲ. ಆದ್ರೆ ಇವತ್ತು ಅವ್ರು ನನ್ನನ್ನ ಕಸಕ್ಕಿಂತ ಕಡೆಯಾಗಿ ನೋಡ್ತಿದ್ದಾರೆ ಮಾವ.
ಸೂಜಿ ಮೇಲೆ ಕಾಲಿಟ್ಟು ಬದುಕ್ಬೋದು ಕಣಮ್ಮ, ಆದ್ರೆ ಸುಳ್ಳಿನ ಮೇಲೆ ಹೆಜ್ಜೆ ಇಟ್ಟು ಬದುಕಕ್ಕಾಗಲ್ಲ. ಇವತ್ತು ನೀನು ಇಷ್ಟೆಲ್ಲಾ ಮಾತಾಡ್ತಾ ಇದೀಯ, ಆದ್ರೆ ಅವತ್ತು ನೀನು ಯೋಚನೆ ಮಾಡ್ಲಿಲ್ವಾ ತಾಯಿ? ಮುಂದೊಂದ್ ದಿನ ಈ ತರ ಕೆಟ್ಟ ದಿನ ಬರುತ್ತೆ, ಅನುಭವಿಸ್ಬೇಕಾಗುತ್ತೆ ಅಂತ ಯಾಕಮ್ಮ ಗೊತ್ತಾಗ್ಲಿಲ್ಲ ನಿನಗೆ?
ಗೊತ್ತಿತ್ತು ಮಾವ, ಆದ್ರೆ ಸಮಯ ಸಂದರ್ಭ ನನಗೆ ಸತ್ಯನ ಹೇಳೋದಕ್ ಬಿಡ್ಲಿಲ್ಲ.
ಅದಕ್ಕೆ ಪಲಾಯನವಾದ ಮಾಡ್ಕೊಂಡು ಎಲ್ಲೂ ಓಡೋಗ್ತೀಯಮ್ಮ. ಇವತ್ತು ದೀಪಾವಳಿ ಸರಿ, ನಾಳೆ ಸಂಕ್ರಾಂತಿ ಬರುತ್ತೆ, ಆಮೇಲೆ ಯುಗಾದಿ ಬರುತ್ತೆ, ಎಲ್ಲ ಹಬ್ಬಕ್ಕೂ ಓಡೋಗ್ತಾ ಇರ್ತೀಯ ತಾಯಿ.
ನನ್ನಿಂದ ಹಬ್ಬದ ವಾತಾವರಣ ಕೆಡುತ್ತೆ ಅನ್ನೋದಾದ್ರೆ ನಾನು ಇಲ್ಲಿಂದ ಹೋಗ್ತೀನಿ ಮಾವ. ನನಗ್ ಬೇಕಾಗಿರೋದು ಮನೋಜ್ ಅವ್ರ ಸಂತೋಷ. ಅವ್ರ ಸಂತೋಷ ಹಾಳಾಗತ್ತೆ ಅನ್ನೋದಾದ್ರೆ ನಾನಿಲ್ಲಿರೋದಿಲ್ಲ.
ಅತ್ತೆ ಮಾಡೋ ಅವಮಾನನ ಸಹಿಸ್ಕೊಳಕ್ ಆಗೋದಿಲ್ಲ ಅಂತ ಎಲ್ರೂ ಓಡೋಗಾಗಿದ್ರೆ ಈ ಮನೇಲಿ ಮೀನಾ ಬದುಕೋಕಾಗ್ತಾ ಇತ್ತ ತಾಯಿ? ಅಥವಾ ಅವಳು ಅನುಭವಿಸ್ತಾ ಇರುವಂತ ಘೋರವಾದ ಶಿಕ್ಷಣ ನೀನೇನಾದ್ರೂ ಅನುಭವಿಸಿದ್ಯಾ ತಾಯಿ? ನೀನಾದ್ರೂ ಸುಳ್ಳು ಹೇಳಿ ಸಿಕ್ಬಿದ್ದೆ ತಾಯಿ. ಆದ್ರ ಆ ಮಗು ನನ್ನ ಮಾತಿಗೆ ಕಟ್ಟಿಬಿದ್ದು ಈ ಜೀವನದಲ್ಲಿ ಏನ್ ಅನುಭವಿಸ್ಬಾರ್ದು ಅದನ್ನೆಲ್ಲ ಅನುಭವಿಸ್ತಾ ಇದ್ದಾಳೆ ತಾಯಿ. ಆದ್ರೂ ಈ ಮನೇಲಿದ್ದು ಅವಳು ಎಲ್ಲ ಸೇವೆ ಮಾಡ್ತಾ ಇದ್ದಾಳೆ ನೋಡು. ಅದಕ್ಕೆ ನಾಲ್ಕು ಜನದ ಕಣ್ಣಲ್ಲಿ ಅವಳು ಅಷ್ಟು ದೊಡ್ಡ ಮನುಷ್ಯ ಅಂತ ಅನ್ಸ್ಕೋತಾ ಇರೋದು. ನೀನ್ ಮುಂದೆ ಅವಳನ್ನ ಹೊಗಳ್ತಾ ಇರೋದು ಅವಳು ಶ್ರೇಷ್ಠ, ನೀನು ಕನಿಷ್ಠ ಅಂತ ಅಲ್ಲ ತಾಯಿ. ಆದ್ರೆ ಅವಳ ಜೀವನ ಒಂದು ಆದರ್ಶವಾಗಿದೆ, ಅದನ್ನ ಮಾದರಿಯಾಗಿ ತಗೋಬೇಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಗ್ರಹಣ ಬಂತು ಅಂತ ಆಕಾಶನ್ ಬಿಟ್ಟು ಸೂರ್ಯ ಎಲ್ಲಿ ಹೋಗಕ್ಕಾಗುತ್ತೆ ತಾಯಿ? ಈಸಬೇಕು, ಇದ್ದು ಜಯಿಸಬೇಕು. ಬಂದಿದ್ದೆಲ್ಲ ಬರ್ಲಿ, ಆ ಗೋವಿಂದನ ದಯೆಯೊಂದಿರ್ಲಿ ಅಂತ ಪುರಂದರದಾಸರೇ ಹೇಳಿದಾರಲ್ಲ ತಾಯಿ.
ನನ್ ಪಾಲಿಗೆ ನೀವೇ ಗೋವಿಂದ ಮಾವ. ನಿಮ್ ದಯೆ ಇದ್ರೆ ನಾನು ಇರ್ತೀನಿ. ಅತ್ತೆ ಆಡೋ ಮಾತು ಪಟಾಕಿಗಿಂತ ಜೋರಾಗಿ ಸಿಡಿಯುತ್ತೆ. ಆ ಮಾಲಿನ್ಯನ ತಡ್ಕೊಳ್ಳೋ ಶಕ್ತಿ ನನ್ಗಿಲ್ಲ ಮಾವ.
ನಾನು ಮಾತಾಡ್ ನೋಡ್ತೀನಿ ತಾಯಿ, ಆದಷ್ಟು ಸಮಾಧಾನವಾಗಿರೋಕ್ ಹೇಳ್ತೀನಿ. ನೀನು ಒಬ್ಬಳೇ ಈಗ ನಿಂತ್ಕೋಬೇಡ ತಾಯಿ, ಹೋಗು, ಎಲ್ರ ಜೊತೆ ಇದ್ದು ಹಬ್ಬಕ್ಕೆ ರೆಡಿ ಮಾಡ್ಕೋ ಹೋಗು.
ಸರಿ ಮಾವ.
ನೋಡ್ದೇನೆ ಮೀನಾ. ಹಾ, ಓ ಈ ಅಮ್ಮಂಗ್ ಚೆನ್ನಾಗ್ ಗೊತ್ತು ಕಣೆ, ಯಾರನ್ನ ಕ್ಯಾಚ್ ಹಾಕೊಂಡ್ರೆ ನೆಮ್ಮದಿಯಾಗಿರ್ಬೋದು ಅಂತ ಎಲ್ಲ ಗೊತ್ತಾಗ್ಬಿಟ್ಟಿದೆ ಈ ಬೊಮ್ಮಂಗೆ.
ರೀ, ಹಾಗೆಲ್ಲ ಮಾತಾಡ್ಬಾರ್ದು. ಅವ್ರ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ಬೇಕು. ಇಷ್ಟು ದಿನ ಆರಾಮಾಗಿ ಚೆನ್ನಾಗ್ ಓಡಾಡ್ಕೊಂಡಿದ್ದವ್ರು ಈಗ ಏಕಾಏಕಿ ಹೀಗೆಲ್ಲ ಅನ್ಸ್ಕೋಬೇಕಂದ್ರೆ ಅವ್ರಿಗೂ ಕಷ್ಟ ಅನ್ಸುತ್ತಲ್ವಾ?
ಹ್ಮ್ ಕಳ್ಳಿ ಹಾಲನ್ನ ಕೆನೆ ಹಾಲು ಅನ್ಕೊಂಡು ಕ್ವಾರ್ಟರ್ ಗಟ್ಲೆ ಕುಡಿಯೋವಾಗಿರ್ಬೇಕಾಗಿತ್ತು ಈ ಯೋಚನೆ ಈ ಬೊಮ್ಮಂಗೆ. ನೀನ್ ಏನೇ ಹೇಳು ಮೀನಾ, ಯಾವ ಕಬ್ಬಣನ ಎಲ್ಲಿ ಬಿಸಿ ಮಾಡ್ಕೊಂಡು ಸ್ಟೇರ್ ಕೇಸ್ ಮಾಡ್ಕೊಂಡು ಮಾರಿ ಮೇಲೆ ಹತ್ಕೋಬೇಕು ಅಂತ ಚೆನ್ನಾಗ್ ಗೊತ್ತಿದೆ ಈ ನಂಬಡ. ನೀನು ದಬ್ ದಬಾಯಿಸ್ ಬಿಸಿ ಹಾಕೊಂಡು ಹೇಳ್ಬಿಡ್ತೀನಿ ಹೋಗು.
ಅದೆಲ್ಲ ಏನು ಬೇಕಾಗಿಲ್ಲ. ನೀವ್ ಇವಾಗ ಮನೆಗ್ ಹೋಗೋ ತರ ಎಲ್ಲ ಮಾಡಿದ್ರೆ, ಅಲ್ಲ ಮನೇಲಿ ಜಾಸ್ತಿ ಜಗಳ ಆದ್ರೆ ಮಾವನ ಮನಸ್ಥಿತಿ ಏನಾಗತ್ತೆ ಅಂತ ಯೋಚನೆ ಮಾಡಿದೀರಾ?
ನೀನು ಯಾವಾಗ್ಲೂ ಇದನ್ನ ಮಾತೇಳಿ ನನ್ನ ಬೈಕ್ ಸಿಪ್ಪಾಕ್ಬಿಡು. ಹೋಗ್ಬಿಟ್ಟ. ಇಲ್ಲ ಓ ಏನ್ ನೋಡಿ, ಹೋದ ತಕ್ಷಣ ಹೋಗ್ಬಿಟ್ಲು. ಚೂರು ಲವ್ಸ್ಲೇ ಇಲ್ಲ ನಮ್ಕ. ನಾನೇ ಬಂದೆ ಇಲ್ಲಿಗೆ? ಹಾ ಹಾ, ಎಸ್ಕೇಪ್ ಆಗ್ಬಿಟ್ಲು. ಬಿಡೋದಿಲ್ಲ, ನೋಡ್ಕೋತೀನಿ ಅವಳನ್ನ.
ಶಾಂತಿ, ಇದ್ಯಾಕೆ ಹೀಗೆ ಕೂತಿದೀಯಾ?
ಈಗ ಓಕೆನಾ?
ಅಮ್ಮ ಮಹಾತಾಯಿ, ನೀನ್ ಕೂತ್ಕೊಂಡಿದ್ ಪೊಸಿಷನ್ ಬಗ್ಗೆ ನಾನು ಕೇಳ್ತಾ ಇಲ್ಲ ಕಣೆ. ಹಬ್ಬದ ದಿನ ದೀಪ ಹಚ್ಚೋ ಟೈಮು ಈ ತರ ಈ ತರ ಗರ ಪಡೆದವ್ರ ತರ ಆಕಾಶನೇ ತಲೆ ಮೇಲೆ ಬಿದ್ದವ್ರು ಯಾಕೆ ಕೂತಿದ್ದೀನಿ ಕೇಳ್ತಾ ಇದ್ದೀನಿ ಅಷ್ಟೇ.
ದೀಪದ ತರ ಹೊಡೆದ್ರೆ ಉರಿ ಬೇಡವೇ ಅಂತೀರಾ, ಪಟಾಕಿ ತರ ಸಿಡಿದ್ರೆ ಸಿಡಿಬೇಡವೇ ಅಂತೀರಾ. ಅಲ್ಲ, ನಾನು ಏನ್ ತಾನೇ ಮಾಡ್ಬೇಕಿಲ್ಲಿ?
ಪಟಾಕಿ ಹೊಡಕಿನ್ ಮುಂಚೆ ರಿಬ್ಬನ್ ಕಟ್ಟಿಂಗ್ ಕಮ್ಮಿಂದಾನೆ ಆಗ್ಬೇಕು. ಬಾ ಸಕ್ರೆ ಹೋಗೋಣ.
ಯಾರ ಬನ್ ಕಟ್ಟಿಂಗು?
ಪಟಾಕಿ ಡಬ್ಬದ ಮೇಲೆ ಇದೆಯಲ್ಲ ಅತ್ತೆ, ಅದು.
ಓ, ಅದನ್ನ ನಾನು ಬೇರೆ ಕಟ್ಟಿಂಗ್ ಮಾಡ್ಬೇಕಾ?
ನೀವ್ ಕಟ್ ಮಾಡ್ತಿರೋ ಬಿಡ್ತಿರೋ, ಪಟಾಕಿ ಹೊಡಿಯೋದ್ನ ನೀವೇ ಶುರು ಮಾಡಿ ಅತ್ತೆ.
ಹ್ಮ್
ಹಾ, ಹೋಮ್ ಮಿನಿಸ್ಟರ್ ಆರ್ಡರ್ ಆಗೋಯ್ತಲ್ಲ, ಇನ್ನು ಬರ್ಬಾರ್ದ ನಾನು?
ಈ ಮನೆ ದೀಪ ಕಣೆ ನೀನು. ಆ ಬೆಳಕಲ್ಲೇ ನಮ್ಮೆಲ್ಲರ ಬದುಕು ಅನ್ನೋದನ್ನ ನೀನ್ ಮರಿಬೇಡ.
ಓಹೋ, ಮಾಂಕಾಳಿ ಚಿಂತಾಮಣಿ ಚಿನ್ಮಿಣಿ ಅಂತ ಹೇಳ್ತಿದ್ದ ಬಾಯಲ್ಲಿ ಇವತ್ ನನ್ನನ್ನು ಹೊಗಳ್ತಿದ್ದೀರಾ?
ಇದು ಮನೆ ಕಣೆ. ಕೋಪ ಬಂದಾಗ ಅಂತೀವಿ, ಆಡ್ತೀವಿ, ಆದ್ರೆ ಸಮಾಧಾನ ಆದ್ಮೇಲೆ ಕ್ಷಮಿಸ್ಬಿಟ್ಟು ಮುಂದೆ ಹೋಗ್ತಾ ಇರ್ತೀವಿ ಕಣೆ. ದ್ವೇಷ, ಹಠ ಇದನ್ನೆಲ್ಲ ಸಾಧನೆ ಮಾಡಕ್ಕೆ ಇದು ರೌಡಿಗಳಿರೋ ಜಾಗ ಅಲ್ಲ, ಸಂಸಾರ ಒಂದ್ ತುಂಬ ಮನೆ ಕಣೆ ಇದು.
ಯಾವ್ದಕ್ಕೋ ಪೀಠಿಗೆ ಹಾಕೋ ತರ ಇದೆ.
ಪೀಠಿಕೇನೂ ಇಲ್ಲ, ಪೀಠನೂ ಅಲ್ಲ. ನೇರವಾಗಿ ವಿಷಯಕ್ಕೆ ಬರ್ತೀನಿ. ಹಬ್ಬದ ದಿನ ಈ ವ್ಯಾಜ್ಯ ಎಲ್ಲ ಬೇಡ, ಎಲ್ಲರೂ ಒಟ್ಟಾಗಿ ಸೇರಿ ಹಬ್ಬ ಆಚರಿಸೋಣ. ಆ ರೋಹಿಣಿನೂ ಸೇರಿ.
ಹ್ಮ್, ಅನ್ಕೊಂಡೆ ಅನ್ಕೊಂಡೆ ಇದೇ ವಿಷಯ ಅಂತ. ಹಬ್ಬ ಮಾಡ್ತೀನಮ್ಮ ರೋಹಿಣಿ.
ನೀವ್ ಬೇಡ ಅಂತಂದ್ರೆ ಬೇಡ ಅತ್ತೆ.
ಓ ಬೇಡವಂತೆ. ಆ ಬಂದ್ರಪ್ಪ, ನಾವೇ ಸೇರ್ಕೊಂಡು ಧಮಾಯಿಸ್ಬಿಡೋಣ.
ಲೇ ಸೂರ್ಯ, ಸುಮ್ನೆ ಇರೋ, ಅಪ್ಪ ಮಾತಾಡ್ತಾ ಇಲ್ವಾ? ಯಜಮಾನ ಯಜಮಾನ ಆಗೋಗಿದ್ದಾನಪ್ಪ ಅವನು. ಅಲ್ಲ, ಫೇಮಸ್ ಬಿಸ್ನೆಸ್ ಮ್ಯಾನ್, ಐದು ಡಿಗ್ರಿ ಮನೋಜನ್ ಮುಂದೆನೇ ಮಾತಾಡ್ತಿದ್ದಾನೆ.
ಅಲ್ವಾ ಪೆಡಿಗ್ರಿ, ಅದು ಅದು ಐದ್ ಡಿಗ್ರಿ ಅಲ್ವಲೇ. ಇಷ್ಟೊತ್ತು ಸುಮ್ನೆ ಇದ್ದೆ, ನಾವು ಮಾತಾಡ್ತಿದ್ದಂಗೆ ನೀನು ಮಾತಾಡೋಕ್ ಶುರು ಹಚ್ಕೊಂಡ್ಬಿಟ್ಯಾ? ಆ?
ಲೇ, ದೊಡ್ಡ ದೊಡ್ಡವ್ರು ಮಾತಾಡ್ತಾ ಇಲ್ವಾ ಇಲ್ಲಿ?
ನಮಗೂ ಮೀಸೆಗಳು ಬಂದವೆ, ನಾನು ದೊಡ್ಡವನಾಗಿದ್ದೀನಿ.
ಓ, ಅದಕ್ಕೇನಪ್ಪ ಇವಾಗ ಆರತಿ ಮಾಡ್ಬೇಕಾ?
ಮಾಡ್ಬಾರಪ್ಪನೆ, ನೀನ್ ಆರತಿ ಮಾಡು, ನಾನು ಮಂಗಳಾರತಿ ಮಾಡ್ತಾನೆ ಇರ್ತೀನಿ.
ಏ, ನೀವಿಬ್ರು ಸುಮ್ನೆ ಇರ್ತೀರಾ? ಅಮ್ಮ ಬಾಮ್ಮ, ಪಟಾಕಿ ಹೊಡೆಯೋಣ.
ನನಗೆ ಇಂಟ್ರೆಸ್ಟ್ ಇಲ್ಲ ಕಣೋ ರವಿ.
ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಹೆಂಗಮ್ಮ? ಇದೇನು ವಾರಕ್ಕೋ ತಿಂಗಳಿಗೋ ಹದಿನೈದಕ್ಕೂ ಬರೋ ಹಬ್ಬನಾ? ವರ್ಷಕ್ಕೆ ಒಂದ್ಸಲ ಬರೋ ಹಬ್ಬ ಅಪ್ಪ. ಬಾಮ್ಮ, ಬಂದ್ ಹಬ್ಬ ಮಾಡ್ಬಾ.
ಓ, ನಿನ್ ಹೆಂಡ್ತಿನೂ ಬರ್ತಾಳೋ?
ಬರ್ಲಿ ಬಿಡು, ಹಬ್ಬ ನಮಗ್ ಮಾತ್ರ ಅಲ್ವಲ್ಲ.
ಹ್ಮ್, ಈಗ ನೀವ್ ನೀವೆಲ್ಲ ಒಂದು, ನಾನೊಬ್ಳೇ ಒಂದು ಅಲ್ವಾ?
ನಾನ್ ಯಾವಾಗ್ಲೂ ನಿನ್ ಪರಿನೇ ಅಮ್ಮ. ನೀನ್ ಏನ್ ಹೇಳ್ತೀಯೋ ಅದು. ಆ, ಇವಾಗೇನೋ ಹಬ್ಬನೇ ಬೇಡವಾ? ಬೇಡ ಬಿಡು.
ಬೇಡ ಬೇಡ ಬೇಡ, ನಿನ್ ಸಂತೋಷಕ್ ನಾನು ಯಾವತ್ತು ಅಡ್ಡಿ ಬಂದಿದ್ದೀನಿ. ನಿನಗ್ ಪಟಾಕಿ ಹೊಡೆಯೋದು ಇಷ್ಟ ಅಂದ್ರೆ ನಡಿ, ಎಲ್ರು ಒಟ್ಟಿಗೆ ಹೋಗಿ ಪಟಾಕಿ ಹೊಡೆಯೋದ.
ಇನ್ನು ಮುಂದೆ ಈ ಮನೆಯಲ್ಲಿ ಸಕ್ಕರೆ ಏನೇ ಹೇಳ್ಬೇಕು ಅಂತಂದ್ರು ಅದು ಮನೋಜನ ಮೂಲಕನೇ ಹೇಳಿಸ್ಬೇಕು. ಯಾಕೆ ಅಂತಂದ್ರೆ ಅದು ಈಸಿಯಾಗಿ ಓಕೆ ಆಗೋಯ್ತದೆ.
ಅಯ್ಯೋ ಕಮಾನ್ ಗೈಸ್, ಮಾತಾಡ್ತಾನೆ ಇದ್ರೆ ಹಬ್ಬ ಯಾವಾಗ ಮಾಡೋದು? ಮೀನಾವರಿ ಬನ್ನಿ, ಸುಸುರ್ಬತ್ತಿ ಹಚ್ಚೋಣ.
ದೀಪಂಜ್ಯೋತಿ ಕಲ್ಯಾಣಿ ಆರೋಗ್ಯಂ ಧನ ಸಂಪದಂ ಅಂಧಕಾರ ವಿನಾಶಾಯ ದೀಪಂಜ್ಯೋತಿ ನಮೋಸ್ತುತೆ. ಶ್ರೀಕೃಷ್ಣ ನರಕಾಸುರನ ಸಂಹಾರ ಮಾಡಿ ಲೋಕರಕ್ಷಕ. ಈ ಕಾಲದಲ್ಲಿ ಶತ್ರುಗಳು ಹೊರಗಿರೋದಿಲ್ಲ, ನಮ್ಮ ಒಳಗಿರುವಂತ ಅಹಮ್ಮನ್ನು ಅಹಂಕಾರವನ್ನ ಆ ಕತ್ತಲೆಯನ್ನ ಎಲ್ಲರೂ ಓಡಿಸೋಣ. ದ್ವೇಷ ಅಸೂಯೆ ಅನ್ನುವ ಸಿಡುಬುದನ್ನ ಸುಟ್ಟು ಬಿಸಾಕೋಣ. ಹೆಂಡತಿಗೆ ಮೋಸ ಆಯ್ತು ಅಂತ ಗಂಡ ನ್ಯಾಯಕ್ಕೋಸ್ಕರ ನಿಂತ, ಅಣ್ಣ ಹೋರಾಡ್ತಾ ಇದ್ದಾನೆ ಅಂತ ತಮ್ಮ ತಮ್ಮನ ಹೆಂಡತಿ ಜೊತೆ ಆದ್ರು. ಕೃಷ್ಣ ಬಲರಾಮ ಒಂದಾದ ಹಾಗೆ ಪ್ರತಿ ಮನೇಲೂ ಹೀಗೆ ಎಲ್ಲಾರು ಜೊತೆಯಾಗಿರಿ. ನರಕಾಸುರ ಅನ್ನೋ ಆ ವಿಶಾಲಾಕ್ಷಿ ಕೊಬ್ಬನ್ನ ನೀವು ಸಂಹಾರ ಮಾಡಿದಿರ ಇವತ್ತು. ಅದಕ್ಕೋಸ್ಕರ ಈ ದೀಪಾವಳಿ ಹಬ್ಬ ಇವತ್ತು ನಮ್ಗೆಲ್ಲ. ಶಾಂತಿ, ಮೊದಲನೇ ಪಟಾಕಿ ಇವತ್ತು ನೀನೇ ಶುರು ಮಾಡ್ಬೇಕು. ಶುರು ಮಾಡು. ಹ್ಯಾಪಿ ದೀಪಾವಳಿ.
ಏನಕ್ಕ ಕಾಲ್ ಮಾಡಿ ಹೊರಗಡೆ ಬಾ ಅಂತ ಕರ್ದ? ತಗೋ ಇದಣ್ಣ. ಶಾವ್ದಕ್ಕ ಇದು ನೀನ್ ಕೊಟ್ಟಿದ್ದು. ಅಕ್ಕ, ಅದಕ್ಕೆ ಏನ್ ಅರ್ಜೆಂಟ್ ಇತ್ತು? ಬೇರೆ ವಸ್ತು ನಮ್ ಹತ್ರ ಇದ್ರೆ ಮೊಳೆ ಮೇಲೆ ನಿಂತ್ಕೊಂಡ್ ಹಾಗಿರತ್ತೆ, ಅದ್ರಿಂದ ಆದಷ್ಟು ಬೇಗ ದೂರ ಆಗ್ಬಿಡ್ಬೇಕು. ಅಲ್ಲ, ಏನೋ ಸಮಸ್ಯೆ ಇತ್ತು ಅಂತ ಅಂದ್ರೆ ಈ ದುಡ್ಡು ಹೇಗ್ ಸಿಕ್ತು? ಈ ದುಡ್ಡನ್ನ ಆ ವಿಶಾಲಾಕ್ಷಿ ಕದ್ದಿದ್ದು ಕನ್ಕ. ವಿಶಾಲಾಕ್ಷಿನ? ಅಲ್ಲ, ಅವಳೇನ್ ಸುಮ್ನೆನೆ ಇರೋದಿಲ್ವಂತ ಅಕ್ಕ? ಅವ್ಳಿಗೇನ್ ಬಂದಿರೋದು? ಸ್ವಾರ್ಥನೇ ಮುಖ್ಯ ಅನ್ನೋರ್ಗೆ ಸಾಮರ್ಥ್ಯ ಕಮ್ಮಿ ಇರುತ್ತೆ ಕಣೆ. ನಾಲ್ಕ್ ಜನಕ್ಕೆ ಒಳ್ಳೇದ್ ಮಾಡ್ತೀನಿ ಅಂತ ಹೇಳ್ದವ್ರ ಹಿಂದೆ ಆ ಭಗವಂತ ಇದ್ದೇ.
ಅವಳೇನ್ ಸುಮ್ನೆ ಇರೋದಿಲ್ವಂತ ಅಕ್ಕ? ಅವ್ಳಿಗೇನ್ ಬಂದಿರೋದು? ಸ್ವಾರ್ಥನೇ ಮುಖ್ಯ ಅನ್ನೋರ್ಗೆ ಸಾಮರ್ಥ್ಯ ಕಮ್ಮಿ ಇರುತ್ತೆ ಕಣೆ. ನಾಲ್ಕ್ ಜನಕ್ಕೆ ಒಳ್ಳೇದ್ ಮಾಡ್ತೀನಿ ಅಂತ ಹೇಳ್ದವ್ರ ಹಿಂದೆ ಆ ಭಗವಂತ ಇದ್ದೇ ಇರ್ತಾನೆ, ಅವ್ರ ಶಕ್ತಿ ತುಂಬಿರ್ತಾನೆ. ಸರಿ, ಇವಾಗ ಈ ದುಡ್ಡು ಹೇಗ್ ಸಿಕ್ತು? ನಿನ್ ಭಾವ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ತರ ಶ್ರುತಿ ಮತ್ತೆ ರವಿ ಆಮೇಲೆ ಚೇಡಣ್ಣನ ಕರ್ಕೊಂಡ್ ಹೋಗಿ ಈ ದುಡ್ಡನ್ನ ತಗೊಂಡ್ ಬಂದ್ರು. ಭಾವ ಬರೀ ಹೀರೋ ಅನ್ಕೊಂಡಿದ್ದೆ, ಆದ್ರೆ ಸೂಪರ್ ಮ್ಯಾನ್ ಅವರು. ಆ ಸಾಕ್ ಸಾಕ್, ನನ್ ಟೈಮ್ ಆಯ್ತು. ಅವ್ರನ್ನ ಹೊಗಳೋ ಕಾರ್ಯಕ್ರಮ ನೆಕ್ಸ್ಟ್ ಟೈಮ್ ಸಿಕ್ತಾಗ ಇಟ್ಕೊಳ್ಳಿವಂತೆ. ನಾನು ಇನ್ ಹೊರಡ್ತೀನಿ, ಬಾಯ್. ತಗೋ. ಸರಿ ಅಕ್ಕ, ಹುಷಾರಾಗ್ ಹೋಗು. ಹ್ಮ್ ಸರಿ, ಬಾಯ್ ಬಾಯ್.
ಹಾ.
ನೀವಾ?
ಹ್ಮ್, ನಾನೇ.
ಯಾವ್ದೋ ಕುಕ್ಕರ್ ದಾರಿ ತಪ್ಸ್ಕೊಂಡ್ ಬಂದಿದೆ, ಫಿಶಲ್ ಹೊಡಿತಾ ಇದೆ ಅಂತ ಅನ್ಕೊಂಡಿದ್ದೆ.
ಓಹೋ,
ನೀವ್ ಬಂದಿದ್ದು ಒಳ್ಳೇದೇ ಆಯ್ತು, ನಿಮ್ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ.
ಅದೇನು? ಓ, ಈ ಸಲ ಹೇಳ್ಬಿಡೋಣ ಅಂತನಾ?
ಓಹೋ, ತುಂಬಾ ಕನ್ಸ್ ಕಾಣ್ಬೇಡಿ, ನಾನ್ ನಿಮ್ ಬಗ್ಗೆ ಯೋಚನೆ ಮಾಡಿದ್ದು ಇದಕ್ಕೆ.
ಇದೇನಿದು?
ನೀವ್ ಕೊಟ್ಟಿದ್ರಲ್ಲ ಆ ದುಡ್ಡು.
ಇದಕ್ಕೇನು ಅವಸರ ಐತಿ ಇವಾಗ?
ಅಕ್ಕ, ಇವತ್ತೆಲ್ಲ ನಾಳೆ ಕೊಡ್ಲೇಬೇಕಾಗಿತ್ತಲ್ಲ.
ಹಾಗೆಲ್ಲ ಏನೂ ಇಲ್ಲ, ನಿನ್ನ ಹತ್ರ ಇದ್ರೆ ನನ್ನ ಹತ್ರ ಇದ್ದ ಹಾಗಲ್ವಾ?
ಹಾಗಾದ್ರೆ ನಾನ್ ನಮ್ಮನೇಲಿ ಇರ್ತೀನಿ, ನೀವ್ ನಿಮ್ಮನೇಲಿ ಇದ್ಬಿಡಿ ಲೈಫ್ ಲಾಂಗ್.
ಇದೇನಕ್ಕೆ?
ನಾನೆಲ್ಲೇ ಇದ್ರು ನಿಮ್ ಹತ್ರನೇ ಇದ್ದ ಹಾಗೆ ಅಲ್ವಾ?
ಇಷ್ಟೆಲ್ಲ ಹೇಳ್ತಾ ಇದೀಯಾ, ಅದ್ರ ಮಾತ್ರ ಹೇಳ್ತಾ ಇಲ್ಲ.
ಸದ್ಯಕ್ಕೆ ಅದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೇಡಿ. ಡಾಕ್ಟರ್ ನೋಡಿದ್ರೆ ಬೈದ್ ಬಿಡ್ತಾರೆ, ನಾನ್ ಹೋಗ್ತೀನಿ.
ಸರಿ ಆಯ್ತು. ಏನೋ ಬರೀ ದುಡ್ಡು ತಗೊಂಡು ಹೋಗಕ್ಕೆ ಬಂದಿರೋ ಹಾಗಿದೆ, ಪರ್ಸನಲ್ ಆಗಿ ಏನು ಮಾತೇ ಆಡಿಲ್ಲ.
ಅದೆಲ್ಲ ಆಮೇಲೆ ಮಾತಾಡ್ಕೋಬಹುದು, ತಗೊಳ್ಳಿ ದುಡ್ಡನ್ನ, ಹೊರಡಿ.
ಸರಿ ಬಾಯ್.
ಬಾಯ್. ಮಾತಾಡ್ಕೋಬಹುದು, ತಗೊಳ್ಳಿ ದುಡ್ಡನ್ನ, ಹೊರಡಿ.
ಸರಿ ಬಾಯ್.
ಬಾಯ್.
ಲೇ ಲೇ ಲೇ, ಅದು ನೀರಲ್ಲ ಕಣೋ, ಬಿಯರ್. ಬಿಡಲೇ, ಬದುಕಕ್ಕೆ ಏನು ಇದೆ ಇನ್ನ? ಲೇ, ಎಲ್ಲ ಮಿಕ್ಸರ್ ಎಲ್ಲ ಮಿಕ್ಸರ್ ಮಿಕ್ಸರ್ ಮಿಕ್ಸರ್. ಏಯ್, ಅಲ್ಲೇ ಇದೆ ನೋಡು, ಅಲ್ಲೇ. ಇಲ್ಲ, ಇಲ್ಲೇ ಇದೆ, ಇಲ್ಲೇ ಇದೆಯಾ? ಲೇ ಮನೋಜ, ಹಾ, ಏ ಮನೋಜ, ಏನ್ ಹೇಳ, ನೀನ್ ತಪ್ಪು ಮಾಡ್ತಾ ಇದೀಯ ಕಣೋ. ತಪ್ಪು ಮಾಡ್ತಾ ಇದೀನ? ಲೇ ರವಿ, ಇವಾಗ ತಾನೇ ಕುಡಿತಾ ಇದ್ದೀನಿ. ನಿಧಾನ ಕುಡಿದ್ರು ಹೊಟ್ಟೆಗೆ ಹೋಗೋದು, ಫಾಸ್ಟ್ ಕುಡಿದ್ರು ಹೊಟ್ಟೆಗೆ ಕಣ ಹೋಗೋದು. ಲೇ ದಡ, ನಾನು ಇದ್ರ ಬಗ್ಗೆ ಅಲ್ವೋ ಹೇಳ್ತಾ ಇರೋದು, ಇನ್ನು ಯಾವ್ದ್ರ ಬಗ್ಗೆನಪ್ಪ? ಅತ್ತಿಗೆ ಬಗ್ಗೆ ಕಣ. You mean ರೋಹಿಣಿ? ಲೇ, ರೋಹಿಣಿ ಅತ್ತಿಗೆ ಬಗ್ಗೆನೇ ಕಣ. ಲೇ, ತಪ್ಪು ಮಾಡಿರೋದು ಅವಳು ಕಣೋ, ನಾನಲ್ಲ. ಕ್ಷಮಿಸ್ಬಿಡು ಹೋಗ್ಲಿ. ಲೇ ರವಿ, ಅವಳು ಮಾಡಿರೋದು ಕ್ಷಮಿಸಲಾರದ ತಪ್ಪು ಕಣೋ.
ಹಾ, ಹ್ಞೂ ಹೇಳಪ್ಪ. ಹೌದು ಹೌದು, ಇರ್ಬೋದು, ತಪ್ಪೆಲ್ಲ ಆ ಒಮ್ಮನೆ ಮಾಡ್ರು, ನೀವೇನು ಮಾಡೇ ಇಲ್ಲ ನೋಡು.
ಹ್ಮ್
ಹ್ಮ್ ಅಲ್ಲ, ಈ ಈ ಕೆನಡಾ ಕನ್ಯೆ ಆ ಛಾಯಾ ಅವ್ರ ಜೊತೆಗೆ ಆ ಅದೆಷ್ಟೋ ದಿನ ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ಅಲ್ಲಿ ಇದ್ರಲ್ಲ, ಎಷ್ಟ್ ದಿನ ಇದ್ರಿ ತಾವು?
ಹಾ ಆ ಲೇ ಸೂರ್ಯ, ನಾನು ಇದನ್ನೆಲ್ಲ ಮೊದ್ಲು ಹೇಳ್ಬಿಟ್ಟಿದ್ದೆ ಕಣೋ.
ಆ
ಏಯ್, ಮೊದಲು ಕೊನೆ ಹೊಟ್ಟೆ ಮಾಡಿ ಎತ್ತಾನೆ, ನೀನು ಮಾಡಿ ಎತ್ತಾನೆ, ನೀನೇನು ಅವು ಮುಂದಿಡೋದು? ಏಯ್, ದ್ವಾರದ ಬಂದ್ಬಿಟ್ಟಿವ ನಿನ್ನ ಸಮಾಜ ಸೇವಕದ ಪೋಸ್ಟ್ ಕೊಡ್ಬೇಡ ಅಲ್ವಾ? ಓ, ಆ ತಪ್ಪೆಲ್ಲ ಗೊತ್ತಿದ್ದು ನಿನ್ನ ಕ್ಷಮಿಸಿ ನಿನ್ ಜೊತೆ ಜೀವನ ಮಾಡಿಲ್ವ ಅವ್ರು? ಏಯ್ ಇಡಿಯಟ್, ಏಯ್ ಫೈವ್ ಇಡಿಯಟ್ ಅಲ್ಲ, ಫೈವ್ ಡಿಗ್ರಿ. ಹಾ ಹಾ, ಅದೇ ಅದೇ, ಹಾ ಫೈವ್ ಡಿಗ್ರಿ ಇಡಿಯಟ್ ಹೇಳು. ಹಾ, ಈ ನೋಡ ಇಲ್ಲಿ, ಈ ಚಾಮಯ್ಯ ಮೇಷ್ಟ್ರು ತಪ್ಪು ಮಾಡಿದ್ದಾರೆ, ರಾಮಾಚಾರ್ಯ ಅವರು ತಪ್ಪು ಮಾಡಿ, ಹಂಗೆ ಕಣೋ ಜೀವನ. ಏ ನಾವ್ ಹೇಳೋ ವಿಚಾರ ಇವ್ನಿಗೇನು ಅರ್ಥ ಆಗಲ್ಲ ಕಣೋ. ಅಲ್ಲ ಕಣೋ, ನನ್ಗೊಂದ್ ಡೌಟು. ಹ್ಮ್ ಇವನು ನಮ್ ಜೊತೆನೆ ತಾನೇ ಹುಟ್ಟಿದ್ದು, ನಾವಿಬ್ರು ಒಂಥರ, ಇವನು ಬೇರೆನೇ ತರ. ಅದೇ ಇವು ಅದು ನಾಮಕರಣ ಡಿಫ್ರೆಂಟು. ನಾಮಕರಣ ಹ್ಮ್ ಅದೇಗೆ ಹೆಂಗೆ ಅಂದ್ರೆ, ಇವಾಗ ನೋಡು, ಆ ರವಿ ಅಂದ್ರೆ ಸೂರ್ಯ ಅಲ್ವೇನಪ್ಪ? ಹಾ, ಸೂರ್ಯ ಅಂದ್ರೂ ಸೂರ್ಯ ಅಲ್ವೇನಪ್ಪ? ಆದ್ರೆ ಮನೋಜ ಮಾತ್ರ separate. That is why is very different. Different, very very different. ಅಪ್ಪ, ಡಿಫ್ರೆಂಟ್ ಸ್ವಾಮಿಗಳೇ, ಇವಾಗ ನಾನು ಏನ್ ನಾವ್ ಹೇಳಿದೆಲ್ಲ ಮಾಡೋಷ್ಟು ದೊಡ್ಡ ಮನ್ಸು ಏನಿಲ್ಲ, ಅಷ್ಟು ದೊಡ್ಡ ಮನ್ಸಾನ ನೀನಲ್ಲ ಬಿಡು. ಸೂರ್ಯ, ಇರೋ ಇರೋ ಮನೋಜ, ನೇರ ಹೋಗಿ ಅಮ್ಮನ ಹತ್ರ ಹೇಳು, ರೋಹಿಣಿ ನಾನು ಹೇಳ್ತೀನಮ್ಮ ಅಂತ. ಅದು ನಾನ್ ಏನೋ ಹೇಳೋದು, ಅದು ಅಮ್ಮಗೂ ಗೊತ್ತು ಕಣೋ, ಆದ್ರೆ ಹೆಂಡತಿ ಆಗಿರೋದಕ್ ಬಿಡ್ತಾ ಇಲ್ವಲ್ಲೋ. ನಾವ್ ಚೆನ್ನಾಗಿರ್ಬೇಕು, ಚೆನ್ನಾಗಿರ್ತೀವಿ, ಬೂಟ್ ಬೂಡಿ ಅಂತ ಹೇಳು. ಅಲೋ ಲೇ, ಅಮ್ಮಂಗ್ ಅವಳು ಕಂಡ್ರೇನೆ ಆಗಲ್ಲ ಕಣೋ. ಅವಳ ಜೊತೆ ಮಾತಾಡ್ಬಾರ್ದು, ಅವಳ ಜೊತೆ ಸೇರ್ಬಾರ್ದು ಅಂತ ಹೇಳ್ಬಿಟ್ಟಿದ್ದಾರೆ. ರೋಹಿಣಿನ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಲೇ, ಇವ್ರಿಬ್ಬರ ಮಧ್ಯೆ ಸಿಗಾಕೊಂಡು ಒದ್ದಾಡ್ ಹೋಗ್ತಿದೀನಿ ಕಣೋ. ಅಪ್ಪ ದೇವ್ರೆ, ನನ್ ಕರ್ಕೊಂಡ್ಬಿಡಪ್ಪ. ಏ ಮನೋಜ, ಇರ ಇರ ಒಂದ್ ನಿಮಿಷ ಇರ. ನಿಂಗೆ ಇವಾಗ ಇನ್ನೂ ಮೇಂಟೈನ್ ಮಾಡಕ್ ಬರಲ್ಲ, ನಾನು ಹೇಳ್ಕೊಡ್ತೀನಿ ನೋಡು. ಏಯ್ ಏಯ್ ಪೆಯ್ಯ, ಏಯ್ ಕೇಳಿಸ್ಕೊ ಇಲ್ಲಿ. ನಾನು ಈ ಎರಡೆರಡು ಕಾಲು ಎರಡು ದೋಣಿ ಮೇಲೆ ಇಡಬಾರ್ದು ಅಂತ ಹೇಳ್ಕೊಡೋ ಅಪ್ಪ ಅಮ್ಮಂದ್ರೆ, ಮದುವೆ ಆಗ್ತಿದ್ದಂಗ ಒಂದ್ ಕಾಲು ಅವ್ರು ಗಟ್ಟಿಗೆ ಹಿಡ್ಕೊಂಡ್ಬಿಡ್ತಾರೆ, ಇನ್ನೊಂದ್ ಕಾಲು ಹೆಂಡತಿ ಹತ್ರ ಬಿಟ್ಬಿಡ್ತಾರೆ. ಒಂದೊಂದ್ ದೋಣಿ ಒಂದೊಂದ್ ಕಡೆ ಹೋಯ್ತು, ಅವಾಗ ನಿಂದ ಏನಾಗತ್ ಕಾಲು ಆ ಗೊತ್ತಲ್ಲ? ಆ ಈ ಕಡೆ ಹೆಂಡತಿ ಮಾತ್ ಕೇಳಿದ್ರೆ ಅಮ್ಮನ್ ಬೇಜಾರು, ಅಮ್ಮನ್ ಮಾತ್ ಕೇಳಿದ್ರೆ ಹೆಂಡತಿ ಬೇಜಾರು. ಆ ಅವ್ರು ಏನ್ ಮಾಡುತ್ತೆ ಜೀವನ? ಕಿತ್ತಾಡಿ ಕಿತ್ತಾಡಿ ಮಕ್ಳು ಜೀವನ ಕಿತ್ಲೆ ತರ ಆಗೋಗುತ್ತೆ. ಅರ್ಥ ಮಾಡ್ಕೊಂಡು ಹೇಳೋದು.
ನೋಡಪ್ಪ, ನಮ್ ಕಡೆ ನಾವ್ ಎಷ್ಟ್ ಹೇಳ್ತೇವೆ ಆಯ್ತಾ, ಅರ್ಥ ಮಾಡ್ಕೊಳ್ಳೋದಿದ್ರೆ ಮಾಡ್ಕೋ. ಆ ನೀನು ಒಬ್ಬ ಮನುಷ್ಯ ಆಗಿ ಇನ್ನೊಂದು ಮನುಷ್ಯ ಜೊತೆ ಆರಾಮ ಬದುಕ್ಬೇಕು ಅಂತ ಹೋಗಿ ಸಕ್ಕರೆ ಹತ್ರ ಮಾತಾಡೋ.
ಮಾತಾಡು, ಮಾತಾಡು ಸಾಕು,
ಮೌನ ಬಿಸಾಕು.
ಓಲಾಡುವ ತುಂಬಿದೆ. ರವಿ, ಅದು ದಮ್ಮಿದ್ರೆ ಕೊಡೋ. ಯಾಕೋ, ಇಲ್ಲಾಂದ್ರೆ ಇಲ್ವಾ? ಏಯ್ ಥೂ, ನಾನ್ ಕೇಳಿದ್ದು ಈ ಮಾತಾಡು, ಇಲ್ಲ ಅಂದ್ರೆ ಬಿಯರ್ ಹೋಗಿ ಬ್ರ್ಯಾಂಡಿ ಆಗುತ್ತೆ, ಬ್ರ್ಯಾಂಡಿ ಇನ್ ಬ್ರ್ಯಾಂಡ್ ಆಗುತ್ತೆ, ಆಮೇಲೆ ಟೋಟಲ್ ಕುಡ್ಕಾಗುತ್ತೆ ಕಣೋ.
ಏನ್ ಯೋಚನೆ ಮಾಡ್ತಿದ್ದೀರಿ ರೀ?
ಈ ಮನೆಯಲ್ಲಿ ಉಲ್ಟಾ ಪಲ್ಟಾ ಪಿಕ್ಚರ್ಗಿಂತ ಬಲೇ ಟ್ವಿಸ್ಟ್ಗಳಾಗ್ತಿದೆಯಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ.
ಅಂದ್ರೆ?
ಸಕ್ಕರೆ ದೇವಸ್ಥಾನದಿಂದ ತಾಯಿ ತಾತ ತಗೊಂಡ್ ಬಂದಿದ್ದೆ ಯಾಕೆ?
ಅವರೇ ಹೇಳಿದ್ರಲ್ಲ ರೀ, ಮೊದಲನೇ ಮಗ ಮನೋಜ, ಅವ್ರಿಗೆ ಮೊದ್ಲು ಮಗು ಆಗ್ಬೇಕಂತ.
ಅಲ್ಲೇ ಇರೋದು ವ್ಯತ್ಯಾಸಗಳು. ಆ ಗುಂಗುರಮ್ಮನ ನೋಡಿದ ತಕ್ಷಣ ಹಾವನ್ನು ನೋಡಿದ ಮುಂಸಿ ತರ ಆಡ್ತಾ ಇದೆ ಈ ಸಕ್ಕರೆ. ಗಂಡ ಹೆಂಡ್ರನ್ನ ಮಾತಾಡಕ್ಕೂ ಬಿಡ್ತಿಲ್ಲ, ಆ ಬೊಮ್ಮನ್ನ ಈ ಮನೇಲಿರೋದಕ್ಕೂ ಒಪ್ತಿಲ್ಲ. ಹಂಗಿದ್ದಾಗ ಗಂಡ ಹೆಂಡ್ರಿಗೆ ಇಬ್ರಿಗೂ ಮಕ್ಕಳಾಗ್ಲಿ ಅಂತ ಹರಕೆ ಹೊತ್ಕೊಂಡು ತಾಯಿ ತಾಯಿ ಎತ್ಕೊಂಡ್ ಬರ್ತಾ ಇದು, ಹಾ ಅದನ್ನ ಹೇಳು.
ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.